ನಮ್ಮ ಪ್ರಧಾನಮಂತ್ರಿಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಕ್ಷೇತ್ರದಲ್ಲಿ ಭಾರತವನ್ನು ಮುಂದೆ ಬಹಳಷ್ಟು ಮುನ್ನಡೆಸಿದ್ದಾರೆ. ಯಾವುದು ಅಸಾಧ್ಯ ಅಂತಿದ್ದ ಅದನ್ನು ಸಾಧ್ಯ ಮಾಡಿ ತೋರಿಸಿರುವಂಥದ್ದು ನರೇಂದ್ರ ಮೋದಿ ಅವರು. ಬಡತನ ನಿರ್ಮೂಲನೆ ಸಾಧ್ಯ ಇಲ್ಲ ಅಂತಿದ್ರು, ಇಪ್ಪತ್ತೈದು ಕೋಟಿ ಜನರ ಬಡತನ ನಿರ್ಮೂಲನೆಯನ್ನು ಮಾಡಿದ್ದಾರೆ. ಅವರಿಗೆ ಮನೆ, ವಿದ್ಯುತ್ ಶಕ್ತಿ, ನೀರು, ಗ್ಯಾಸು, ಪಡಿತರ ವ್ಯವಸ್ಥೆ, ಕೈಗೆ ಕೆಲಸ, ವಿದ್ಯಾಭ್ಯಾಸ ಎಲ್ಲವನ್ನು ಸಮರ್ಪಕವಾಗಿ ಮುಟ್ಟಿಸಿ ಇವತ್ತು ಇಪ್ಪತ್ತೈದು ಕೋಟಿ ಜನರ ಬಡತನದಿಂದ ಹೊರಗಡೆ ತೆಗೆದಿದ್ದಾರೆ. ಅದೇ ರೀತಿ ಆರ್ಥಿಕತೆಯಲ್ಲಿ ಬೇರೆ ಎಲ್ಲ ದೇಶಗಳು ಹಿಂದೆ ಉಳಿತಿರುವಂಥ ಕೋವಿಡ್ ನಂತರ ಚೇತರಿಸಿಕೊಂಡಿಲ್ಲ. ಆದರೆ ಭಾರತ ಅತ್ಯಂತ ವೇಗದಲ್ಲಿ ನಡೆಯುವಂಥ ವಿಶ್ವದಲ್ಲಿಯೇ ರಾಷ್ಟ್ರ ಅಂತ ಹೆಗ್ಗಳಿಕೆ ಆಗಿದೆ. ಏಳೂವರೆ ಪರ್ಸೆಂಟು ಇವತ್ತು ಆರ್ಥಿಕ ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ಆದರೆ, ಅಮೆರಿಕಾದಲ್ಲಿ ಕೇವಲ ಎರಡು ಪರ್ಸೆಂಟು, ಯುರೋಪ್ನಲ್ಲಿ ಮೂರು ಪರ್ಸೆಂಟು, ಜಪಾನ್ನಲ್ಲಿ ನಾಲ್ಕು ಪರ್ಸೆಂಟ್ ಬಿಟ್ಟರೆ ಬೇರೆ ಯಾವ ದೇಶದಲ್ಲೂ ಕೂಡ ಇದರ ಸಮೀಪ ಕೂಡ ಇಲ್ಲ. ಆರ್ಥಿಕವಾಗಿ ಭಾಳ ಪ್ರಬಲವಾಗಿದ್ದರಿಂದ ನಮ್ಮ ತಲಾವಾರು ಆದಾಯ ಕೂಡ ಹೆಚ್ಚಾಗ್ತಾ ಇದೆ. ಇನ್ನು ಶೈಕ್ಷಣಿಕವಾಗಿ ಹೊಸ ಶಿಕ್ಷಣ ನೀತಿಯನ್ನು ತಂದು ದೊಡ್ಡ ಪ್ರಮಾಣದಲ್ಲಿ ಉನ್ನತ ಶಿಕ್ಷಣಕ್ಕೆ ಹಣವನ್ನು ಕೊಟ್ಟು ಭಾಳ ಸಮಗ್ರವಾಗಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ದೇಶದ ಸುರಕ್ಷತೆಯಲ್ಲಿ ಕೂಡ ನಾವು ಹಿಂದೆ ಬಿದ್ದಿಲ್ಲ. ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸೈನ್ಯವನ್ನು ನಾವು ಸಜ್ಜು ಮಾಡಿದ್ದೇವೆ.